ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಬಳಗಾನೂರ ಗ್ರಾಮದಲ್ಲಿ ಲೋಕಸಭಾ ಚುನಾವಣೆ ಅಂಗವಾಗಿ ನಮ್ಮ ವಿಜಯಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀ ರಾಜು ಅಲಗೂರ ಅವರ ಪರವಾಗಿ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಬಳಗಾನೂರ ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿ ಗ್ಯಾರಂಟಿ ಕಮಿಟಿಯ ಸದಸ್ಯರು, ಅಧ್ಯಕ್ಷರು, ಸದಸ್ಯರು ಗ್ಯಾರಂಟಿಗಳ ಬಗ್ಗೆ ಸಾರ್ವಜನಿಕರಲ್ಲಿ ಮನಮುಟ್ಟುವಂತೆ ತಿಳಿಸಿದರು ಮತ್ತು ಮತಯಾಚನೆಯನ್ನ ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರು ಸಂಗನಗೌಡ ಅವರು ಮತ್ತು ಸದಸ್ಯರಾದ ಇಬ್ರಾಹಿಂ ಮನ್ಸೂರ್, ಆಸಿಫ್ ಕೆಂಬಾವಿ, ಬಸವರಾಜ್ ಕಟ್ಟಿಮನಿ, ಮಹೇಶ್ ಚಲವಾದಿ ಬಳಗಾನೂರ, ಮುಸ್ಲಿಂ ಯುವ ನಾಯಕರು ಮಹಮ್ಮದ್ ವಾಲಿಕಾರ, ತಾಳಿಕೋಟೆ ತಾಲೂಕು ಎಐಸಿಸಿ ಹ್ಯೂಮನ್ ರೈಟ್ಸ್ ಅಧ್ಯಕ್ಷರು ಬಂದಗಿ ಸಾಹೇಬ ಆವಟಿ, ತಾಳಿಕೋಟೆ ತಾಲೂಕಿನ ಅಲ್ಪಸಂಖ್ಯಾತ ರಿಯಾಜ್ ವಾಲಿಕಾರ್, ತಾಳಿಕೋಟೆ ತಾಲೂಕಿನ ಅಲ್ಪಸಂಖ್ಯಾತ ಉಪಾಧ್ಯಕ್ಷ ಉಸ್ಮಾನ್ ಬಾಗವಾನ, ಎಸ್ಸಿ ಕಾರ್ಯದರ್ಶಿ ಹುಸನಪ್ಪ ಹೊಸಮನಿ, ಸದಸ್ಯರು ರಿಯಾಜ್ ವಾಲಿಕಾರ್, ಲಾಳೆ ಮಶ್ಯ ಆವಟಿ, ಹಸನ ತಾಳಿಕೋಟಿ, ಕಾಜೇಸಾಬ ಭಗವಾನ, ಬಸವರಾಜ ಚೌಕಾವಿ, ಬಸವರಾಜ್ ಜಿರಲಬಾವಿ, ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟು ಮತಯಾಚನೆಯನ್ನ ಮಾಡಿದ್ರು. ವರದಿ ಉಸ್ಮಾನ್ ಬಾಗವಾನ್, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.